ನಮಸ್ತೆ ಸ್ನೇಹಿತರೆ, ನಾಳೆ ಅಂದರೆ ಮಂಗಳವಾರ ಗೌರಿ ಹಬ್ಬ ಬರ್ತಾ ಇದೆ. ಎಲ್ಲರ ಮನೆಯಲ್ಲೂ ಒಂದೊಂದು ಥರ ಗೌರಿಯನ್ನು ಕೂರಿಸಿ ಪೂಜೆಯನ್ನು ಮಾಡ್ತಾರೆ. ನಮ್ಮನೇಲಿ ಯಾವ ರೀತಿ ಗೌರಿಯನ್ನು ಕೂರಿಸ್ತೀವಿ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಮ್ಮನೇಲಿ ಒಂದಿನ ಮುಂಚೆ, ಅಂದರೆ ಗೌರಿ ಹಬ್ಬಕ್ಕೆ ಒಂದು ದಿನ ಮುಂಚೆನೆ ಮನೆಯಲ್ಲಿ ಅಕ್ಕಿ ಕೆರುವ ಮೊರ ಇರುತ್ತಲ್ವಾ, ಅದಕ್ಕೆ ಗೋಮಯ ಹಾಗೂ ಗೋಮೂತ್ರವನ್ನು ಹಾಕಿ ಸಾರಿಸಿಟ್ಕೊಂಡು ಅರಿಶಿಣ ಕುಂಕುಮವನ್ನಿಟ್ಟು ಅದನ್ನು ಒಣಗೋದಿಕ್ಕೆ ಬಿಡ್ತೀವಿ. ಮರುದಿನ ಬೆಳಿಗ್ಗೆ ಪೂಜೆಗೆ ಸಿದ್ಧಪಡಿಸಿಕೊಂಡಿರುವಂತಹ ಪೂಜಾ ಕೋಣೆಯಲ್ಲಿ ಈ ಸಾರಿಸಿದಂತಹ ಮೊರವನ್ನು ಇಡ್ತೀವಿ. ಅದನ್ನೇ ನಾವು ಗೌರಿಯ ಪ್ರತೀಕವಾಗಿ, ಗೌರಿಯ ಪ್ರತಿರೂಪವಾಗಿ ಅರಿಶಿನ ಕುಂಕುಮವನ್ನಿಟ್ಟು, ಹೂವನ್ನಿಟ್ಟು, ಸೀಸನಲ್ ಫ್ರೂಟ್ ಯಾವ ಹಣ್ಣು ಸಿಗುತ್ತೆ ಆ ಸೀಸನಲ್ಲಿ ಅದನ್ನೇ ಆ ಮೊರದ ಒಳಗೆ ಇಟ್ಟು, ಸಿಹಿ ತಿನಿಸಾಗಿ ಹೋಳಿಗೆಯನ್ನು ಮಾಡಿ ನೈವೇದ್ಯಕ್ಕೆ ಇಟ್ಟು ನಾವು ಗೌರಿ ಅಂತ ಪೂಜೆ ಮಾಡ್ತೀವಿ. ನಂತರ ಮಾರನೆಯ ದಿನ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡುವಾಗ ಅದರ ಜೊತೆ ಮಣ್ಣಿನ ಗೌರಿಯನ್ನು ಸಹ ತಂದು ಒಟ್ಟಿಗೆ ಪೂಜೆ ಮಾಡ್ತೀವಿ. ಇದು ನಮ್ಮನೆಯಲ್ಲಿ ಆಚರಿಸುವಂತಹ ಗೌರಿ ಹಬ್ಬದ ಪೂಜೆ. ನಿಮ್ಮಲ್ಲಿ ಯಾವ ರೀತಿ ಆಚರಣೆ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.